ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಲವತ್ತು ಕೋಟಿಯ ಅದ್ದೂರಿ ದಸರಾ. ಈ ಅದ್ದೂರಿ ದಸರಾದಲ್ಲಿ ಯಾವ ರೀತಿಯಾದಂಥ ಅವ್ಯವಸ್ಥೆ ಆಗಿದೆ ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅದ್ದೂರಿ ದಸರಾ ನಲವತ್ತು ಕೋಟಿ ಖರ್ಚು ಮಾಡಿ ಮಾಡ್ತಿರುವಂಥ ದಸರಾ ಒಂದು ವೇಳೆ ಮಳೆ ಬಂದಂಥ ಸಂದರ್ಭದಲ್ಲಿ ಯುವ ದಸರಾ ಯಾವ ರೀತಿ ಅಧ್ವಾನ ಆಗುತ್ತೆ ಅನ್ನೋದಕ್ಕೆ ನಿಮ್ಮ ಮುಂದೆ ಸಾಕ್ಷ್ಯಗಳನ್ನು ಕೂಡ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ವೇಳೆ ಮಳೆ ಬಂದಂಥ ಸಂದರ್ಭದಲ್ಲಿ ಈಗಾಗಲೇ ನಿನ್ನೆ ಸುರಿದಂಥ ಧಾರಾಕಾರ ಮಳೆಯಿಂದಾಗಿ ಈಗಾಗಲೇ ಯುವ ದಸರಾ ನಡಿಬೇಕಿದ್ದಂತಹ ಜಾಗ ಏನಿದೆ ಸಂಪೂರ್ಣವಾಗಿ ಬದಿಯಾಗಿರುವಂಥದ್ದು. ಆ ಬದಿಯ ನಡುವೆ ಕೂಡ ಈಗಾಗಲೇ ಕೆಲಸಗಳು ಕೂಡ ಪ್ರಾರಂಭ ಆಗಿದೆ. ನೀವು ದೃಶ್ಯಗಳು ಕೂಡ ಗಮನಿಸ್ತಾ ಇರ್ಬೋದು. ಏನು ಈಗಾಗಲೇ ಯುವ ದಸರಾ ವೇದಿಕೆ ಕೂಡ ಪರಿಪೂರ್ಣವಾಗಿ ಕಂಪ್ಲೀಟ್ ಆಗಬೇಕಾಗಿತ್ತು, ಆದರೆ ಇನ್ನೂ ಕೂಡ ಆಗ್ತಾ ಇದೆ. ಅದು ಅದಲ್ಲದಕ್ಕಿಂತ ಹೆಚ್ಚಾಗಿ ಒಂದು ವೇಳೆ ಮಳೆ ಬಂದಂಥ ಸಂದರ್ಭದಲ್ಲಿ ದುಡ್ಡು ಕೊಟ್ಟು ಟಿಕೆಟ್ ಪರ್ಚೇಸ್ ಮಾಡಿದಂಥವ್ರಿಗೆ ನಿಜಕ್ಕೂ ಕೂಡ ಮಳೆರಾಯ ಯಾವ ರೀತಿಯಾದಂಥ ಸೇಫ್ಟಿ ಒದಗಿಸ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಯಾಕಂತಂದರೆ ನಿನ್ನೆ ಕೂಡ ಧಾರಾಕಾರ ಮಳೆ ಆಗಿದೆ. ಇಲ್ಲಿ ಮಳೆ ಆದಂಥ ಸಂದರ್ಭದಲ್ಲಿ ಛತ್ರಿ ತೊಗೊಂಡು ಬರೋದು ಒಳ್ಳೆಯದು, ಭಾಳ ಒಳ್ಳೆಯದು. ಯಾಕಂತ ಛತ್ರಿ ಮತ್ತು ರೇನ್ ಕೋಟ್ಗಳೇನಿರುತ್ತೆ, ರೇನ್ ಕೋಟ್ಗಳನ್ನ ತಂದರೆ ನಿಜಕ್ಕೂ ಕೂಡ ಉಪಯೋಗ ಆಗುತ್ತೆ. ಇಲ್ಲ ಅಂತ ಅಂದರೆ ಮಳೆಯಲ್ಲಿ ಯುವ ದಸರಾ ಎಂಜಾಯ್ ಮಾಡೋಕ್ಕೆ ಬಂದಂಥವ್ರು ಮಳೆಯಲ್ಲಿ ನೆನ್ಕೊಂಡು ಹುಷಾರು ತಪ್ಪುವಂಥದ್ದು ಕೂಡ ಆಗ್ಬೋದಾಗಿದೆ. ಯಾಕಂತಂದರೆ ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು, ವೇದಿಕೆ ಸುಮಾರು ಎಪ್ಪತ್ತು ಅಡಿ ಎತ್ತರ ಇದೆ. ಎಪ್ಪತ್ತು ಅಡಿ ಎತ್ತರಕ್ಕೆ ಒಂದು ವೇಳೆ ಟೆಂಟ್ ಹಾಕ್ತಂಥ ಸಂದರ್ಭದಲ್ಲಿ ಟೆಂಟ್ ಮರೆಯಾಗಿ ಹಿಂದ್ಗಡೆ ಇರೋರಿಗೆ ವ್ಯೂ ಕಾಣೋದಿಲ್ಲ ಅಂತೇಳಿ ಅಧಿಕಾರಿಗಳು ಕೂಡ ಹೇಳ್ತಾರೆ. ಒಂದು ವೇಳೆ ಮಳೆ ಬಂದಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಇಲ್ಲಿ ಬರುವಂತಹ ಪ್ರೇಕ್ಷಕರು ಹೈರಾಣ ಆಗೇ ಆಗ್ತಾರೆ ಅನ್ನೋದು ಕಟ್ಟಿಟ್ಟ ಬುಟ್ಟಿ. ಬರುವಂತಹ ಪ್ರೇಕ್ಷಕರು ಅಥವಾ ಬರುವಂತಹ ಆಡಿಯನ್ಸ್ ಏನಿರ್ತಾರೆ ಯುವ ದಸರಾ ನೋಡಲಿಕ್ಕೆ ಕಡ್ಡಾಯವಾಗಿ ಒಂದು ರೇನ್ ಕೋಟ್ ಅಥವಾ ಛತ್ರಿನ ತಂದರೆ ನಿಜಕ್ಕೂ ಕೂಡ ಉತ್ತಮ. ಜೊತೆಗೆ ಬರುವಂತಹ ಒಂದು ವೇಳೆ ಹೆಣ್ಮಕ್ಳು ಬರುವಂಥವ್ರಿದ್ರೆ ಯಾವುದೇ ಕಾರಣಕ್ಕೂ ಒಬ್ಬ ಒಬ್ಬಂಟಿಯಾಗಿ ಅಥವಾ ಬರೀ ಫ್ರೆಂಡ್ಸ್ ಗ್ಯಾಂಗಲ್ಲಿ ಬರೋಕೆ ಹೋಗಬೇಡಿ. ಜೊತೆಗೆ ಹುಡುಗರ ಜೊತೆ ಬ ಬಂದಂಥ ಸಂದರ್ಭದಲ್ಲಿ ನಿಮಗೂ ನಿಮಗೂ ಕೂಡ ಸೇಫ್ಟಿ ಇರುತ್ತೆ. ಯಾಕಂತಂದರೆ ನೂರು ಎಕರೆ ಜಾಗ ಏನಿದೆ ಈ ಒಂದು ಜಾಗದಲ್ಲಿ ಕೂಡ ಆಯೋಜನೆ ಆಗಿರುವಂಥದ್ದು. ಅಂತಂದರೆ ನಿನ್ನೆ ಕೂಡ ಧಾರಾಕಾರ ಮಳೆ ಆಗಿರುವಂಥದ್ದು. ಮಳೆ ಆದಂಥ ಸಂದರ್ಭದಲ್ಲಿ ಇಲ್ಲಿ ಬರುವಂತಹ ಏನು ಪ್ರೇಕ್ಷಕರಿರ್ತಾರೆ, ಈ ಪ್ರೇಕ್ಷಕರಿಗೆ ಒಂದು ರೀತಿಯ ಮಳೆರಾಯ ಸವಾಲಾಗಿ ಮುಂದ್ಗಡೆ ನಿಂತಿರುವಂಥದ್ದು ನೀವು ನೋಡ್ಬೋದಾಗಿದೆ. ಇವತ್ತು ಸಂಜೆ ಏನಾದ್ರು ನಿನ್ನೆ ಸುರಿದಂತಹ ಮಳೆ ಏನಾದ್ರು ಸುರಿದಂಥ ಸಂದರ್ಭದಲ್ಲಿ ಬರುವಂತಹ ಪ್ರೇಕ್ಷಕರೇನಾದ್ರೆ ಈ ಒಂದು ಪ್ರೇಕ್ಷಕರಿಗೆ ಮಳೆರಾಯ ಅಡ್ಡಿ ಅಡ್ಡಿಪಡಿಸ್ತಾನೆ ಅಂತೇಳಿ ಆತಂಕ ಕೂಡ ಎದುರಾಗಿರುವಂಥದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಒಂದು ವೇಳೆ ಮಳೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಬರುವಂತಹ ಪ್ರೇಕ್ಷಕರೇನಿರ್ತಾರೆ, ಈ ಪ್ರೇಕ್ಷಕರಿಗೆ ಮಳೆರಾಯ ಅಡ್ಡಿ ಆಗ್ತಾನೆ. ಇನ್ನ ನೀವು ಮುಂದ್ಗಡೆ ಮುಂದಿನ ಭಾಗದಲ್ಲಿ ಏನ್ ನೋಡ್ತಾ ಇದ್ದೀರಾ, ಈ ಒಂದು ಭಾಗ ಏನಿದೆ, ಈ ಒಂದು ಭಾಗ ಸಾರ್ವಜನಿಕರಿಗೆ ಅಂತೇಳಿ ಮೀಸಲಿಟ್ಟಂತಹ ಜಾಗ. ಈ ಜಾಗಕ್ಕೆ ಯಾವುದೇ ರೀತಿಯಾದಂತಹ ಟಿಕೆಟ್ಸ್ ಇರುವುದಿಲ್ಲ. ಅಂದ್ರೆ ಬಂದು ಆರಾಮಾಗಿ ಈ ಒಂದು ಸಂಗೀತ ಕಲೆ ಅಥವಾ ಏನು ಯುವ ದಸರಾದಲ್ಲಿ ದೊಡ್ಡ ಮಟ್ಟದ ಸಂಭ್ರಮ ನಡೆಯುತ್ತೆ, ಈ ಸಂಭ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸ್ಬೋದು. ಆದರೆ ದುಡ್ಡು ಕೊಟ್ಟು ಬಂದಂಥವರ ಕತೆ ಏನು ಅಂದ್ರೆ ಬಹಳ ನಿಜಕ್ಕೂ ಕೂಡ ಬಹಳ ಬೇಸರ ಆಗ್ತದೆ. ದುಡ್ಡು ಕೊಟ್ಟು ಬಂದಂಥ ಈಗಾಗಲೇ ಎಂಟು ಸಾವಿರ ಐದು ಸಾವಿರ ಈ ರೀತಿಯಾದಂತಹ ಟಿಕೆಟ್ಗಳನ್ನು ಕೂಡ ಈ ಒಂದು ಯುವ ದಸರಾಗೆ ಟಿಕೆಟ್ ಟಿಕೆಟನ್ನು ಕೂಡ ಮಾಡಿದ್ದಾರೆ, ಪಾಸ್ ಆಗಿರುವಂಥದ್ದು. ಅಂದರೆ ಬಂದಂಥ ಸಂದರ್ಭದಲ್ಲಿ ಸಹ ನಿಜಕ್ಕೂ ಕೂಡ ಅವರು ಬರುವಂಥ ಸಂದರ್ಭದಲ್ಲಿ ಛತ್ರಿ ಎತ್ಕೊಂಡು ಬಂದರೆ ಭಾಳ ಒಳ್ಳೆಯದು. ಯಾಕಂದರೆ ಮಳೆ ಬಂದಂಥ ಸಂದರ್ಭದಲ್ಲಿ ಹೈರಾಣ ಆಗಬೇಕಾಗತ್ತೆ. ನಿನ್ನೆ ನಿನ್ನೆ ಸುರಿದಂಥ ಮಳೆಗೆ ಈ ರೀತಿಯಾದಂಥ ಒಂದು ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಒಂದು ವೇಳೆ ಇಂದು ನಡೆಯುವಂಥ ಅಂದರೆ ಇಂದು ಸಂಜೆ ನಡೆಯುವಂಥ ಕಾರ್ಯಕ್ರಮದಲ್ಲಿ ಮಳೆ ಆದ ಮಳೆ ಆದಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಬಂದಂಥ ಗೆಸ್ಟ್ಗಳೇನಿರ್ತಾರೆ ಎಲ್ಲರಿಗೂ ಕೂಡ ಒಂದು ರೀತಿ ಹೈರಾಣ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೋದು ಡೌಟೇ ಬೇಡ. ಯಾಕಂತಾರೆ ಇವರೆಲ್ಲ ಇಲ್ಲಿ ನೀವೇನು ವೈಟ್ ಚೇರ್ಸ್ಗಳನ್ನ ನೋಡ್ತಾ ಇದ್ದೀರಾ, ಈ ವೈಟ್ ಚೇರ್ಸ್ಗಳೇನಿದೆ, ಈ ವೈಟ್ ಚೇರ್ಸ್ಗಳು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಒಂದು ಆ ಟಿಕೆಟನ್ನು ಖರೀದಿ ಮಾಡಿ ಬರುವಂತಹ ಮಂದಿ ಆಗಿರ್ತಾರೆ. ಅವ್ರಿಗೂ ಕೂಡ ಯಾವುದೇ ರೀತಿಯಾದಂತಹ ಸೇಫ್ಟಿ ಅಂದರೆ ಮೀನ್ಸ್ ಸೇಫ್ಟಿ ಮೀನ್ಸ್ ಮೇಲ್ಗಡೆ ಯಾವುದೇ ರೀತಿಯಾದಂತಹ ಟೆಂಟ್ಗಳನ್ನು ಕೂಡ ಹಾಕಿರೋದಿಲ್ಲ. ಯಾಕಂತಂದರೆ ಆ ಸರಿಸುಮಾರು ಎಪ್ಪತ್ತು ಅಡಿಗೂ ಹೆಚ್ಚು ಆ ಸ್ಟೇಜ್ ಇರೋದ್ರಿಂದ ಟೆಂಟ್ ಹಾಕಿದಂಥ ಸಂದರ್ಭದಲ್ಲಿ ಅಲ್ಲಿ ದೃಶ್ಯ ಕಾಣೋದಿಲ್ಲ ಅಂತೇಳಿ ಇಲ್ಲಿನ ಅಧಿಕಾರಿಗಳು ಕೂಡ ಮಾತಾಡ್ಕೊಳ್ತಾ ಇದ್ರು. ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಒಂದು ವೇಳೆ ಮಳೆ ಬಂದಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಈ ಒಂದು ಯುವ ದಸರಾ ಏನು ಮಾಡ್ತಾ ಇದ್ದಾರೆ, ಹೈರಾಣ ಆಗಬೇಕಾಗುತ್ತೆ. ಇಲ್ಲಿಂದ ಮುಂದಕ್ಕೆ ಹೋದಂಥ ಸಂದರ್ಭದಲ್ಲಿ ಖಾಲಿ ಜಾಗಗಳಿದೆ, ಭಾಳ ಹುಷಾರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದೋಗ್ಬೇಕಾಗಿದೆ. ಇಲ್ಲವಾದಲ್ಲಿ ಏನಾರ ಅಪಾಯ ಎದುರಾದರೆ ಯಾರು ಹೊಣೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗಿರುವಂಥದ್ದು. ಮುಂದಿನ ದಿನಗಳಂದರೆ ಈ ಹಿಂದೆ ಏನು ಮಹಾರಾಜ ಗ್ರೌಂಡ್ನಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇತ್ತು, ಸಾಕಷ್ಟು ಸೇಫ್ಟಿ ಕೂಡ ಇತ್ತು. ಜೊತೆಗೆ ಅಲ್ಲಿರುವಂತಹ ಹಾಸ್ಟೆಲ್ ಹುಡುಗರು ಏನಿದ್ದಾರೆ ಅಥವಾ ಸು ಮಹಾರಾಜ ಹಾಸ್ಟೆಲ್ ಆಗಿರ್ಬೋದು, ಸುತ್ತಮುತ್ತ ಇರುವಂಥ ಹಾಸ್ಟೆಲ್ ಹುಡುಗರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರು. ಆದರೆ ಈ ಬಾರಿ ನಗರದ ಹೊರವಲಯದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಯಾವ ಮಟ್ಟಿಗೆ ಜನ ಸೇರ್ತಾರೆ ಅನ್ನೋದು ಪ್ರಶ್ನೆ ಆಗಿದೆ. ಜೊತೆಗೆ ಮಳೆ ಈ ಬಾರಿ ಬಂದೇ ಬರುತ್ತೆ, ಅಂದರೆ ಸಂಜೆ ಬರುವಂತಹ ಮಳೆಗೆ ಮುನ್ನೆಚ್ಚರಿಕೆಯಾಗಿ ಎಲ್ಲ ರೀತಿಯಾದಂತಹ ಪ್ರಿಪ್ರೇಷನ್ ಮಾಡ್ಕೊಬಂದ್ರೆ ಬರುವಂಥವ್ರಿಗೂ ಕೂಡ ಒಳ್ಳೆಯದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balaram, Indian T V, Mysuru.